ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಮೆಹಬೂಬ್ ನಗರದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಅಸ್ಕಿ ಫೌಂಡೇಶನ್ ಕೊಣ್ಣೂರು ವತಿಯಿಂದ ಹಮ್ಮಿಕೊಂಡಿದ್ದ ಇಫ್ತಾರ ಕೂಟದಲ್ಲಿ ಸಮಾಜ ಸೇವಕರಾದ ಸಿಬಿ ಅಸ್ಕಿ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮುದ್ದೇಬಿಹಾಳ ಪಟ್ಟಣದ ನಾಲತವಾಡ ಪಟ್ಟಣ, ತಾಳಿಕೋಟೆ ಪಟ್ಟಣ, ಕೊಣ್ಣೂರು ಗ್ರಾಮದಲ್ಲಿ ಇಫ್ತಾರ ಕೂಟವನ್ನು ಆಯೋಜಿಸುತ್ತಾ ಬಂದಿದ್ದಾರೆ. ಮುದ್ದೇಬಿಹಾಳ ಪಟ್ಟಣದ ಮುಸ್ಲಿಂ ಸಹೋದರರಿಂದ ಸಿಬಿ ಅಸ್ಕಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಪ್ರಭುರಾಜ್ ಕಲಬುರಗಿ, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕಿನ ಉಪಾಧ್ಯಕ್ಷರಾದ ಗುರುಲಿಂಗಪ್ಪಗೌಡ ಪಾಟೀಲ್, ನಿರ್ದೇಶಕರಾದ ರಾಜಶೇಖರ ಕರಡ್ಡಿ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ವೈಎಚ್ ವಿಜಯಕರ್, ಪುರಸಭೆ ಅಧ್ಯಕ್ಷರಾದ ಮೆಹಬೂಬ್ ಗೊಳಸಂಗಿ, ಮುಖಂಡರಾದ ಬಬಲು ಹುಣಸಗಿ, ಮುನ್ನಾ ಮಖಂದಾರ್, ಬಾಪ್ ಡವಳಗಿ, ಪಿಂಟು ಸಾಲಿಮನಿ ಮತ್ತು ಕಾಮರಾಜ್ ಬಿರಾದರ್ ಗೆಳೆಯರ ಬಳಗದ ಸರ್ವ ಸದಸ್ಯರು ಹಾಗೂ ಮುಸ್ಲಿಂ ಸಮುದಾಯದ ಧರ್ಮಗುರುಗಳು ಮತ್ತು ಮುಸ್ಲಿಂ ಸಮುದಾಯದ ಮುಖಂಡರು, ಗಣ್ಯಮಾನ್ಯರು ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಹಾಗೂ ಅಸ್ಕಿ ಫೌಂಡೇಶನ್ ಅಧ್ಯಕ್ಷರಾದ ಸಿಬಿ ಅಸ್ಕಿ ಅವರು ಉಪಸ್ಥಿತರಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಹಂಗ ಫೋಟೋ ಹೊಡ್ಕೊ, ಹಂಗ ಫೋಟೋ.
ಮುದ್ದೇಬಿಹಾಳ ಹೆಸರುವಾಸಿ ಆಗಿದೆ ಅನ್ನೋದಕ್ಕೆ ಇವತ್ತಿನ ಈ ಒಂದು ಮಸೀದಿಯಲ್ಲಿ ಸೇರ್ತಕ್ಕಂಥ ಗೌರವಾನ್ವಿತರೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಧರ್ಮ ಧರ್ಮಗಳ ಮಧ್ಯದಲ್ಲಿ ಅನೇಕ ವ್ಯವಸ್ಥೆಗಳು ಬದಲಾವಣೆ ಇದ್ದರೂ ಕೂಡ ನಾವೆಲ್ಲರೂ ಒಂದೇ, ಹಿಂದೂ ಮುಸ್ಲಿಂ ಒಂದೇ ಅನ್ನತಕ್ಕಂಥ ಸಂದೇಶವನ್ನ ಕೊಂಡೊಯ್ತಕ್ಕಂಥ ಸಮಾಜ ಸೇವಕರು ಸಿಬಿ ಅಸ್ಕಿ ತಮ್ಮ ಒಂದು ಜೀವನದ ವ್ಯವಸ್ಥೆ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ, ದೇವರು ನನಗೆ, ಅಲ್ಲಾನು ನನಗೆ ಒಂದು ತುತ್ತು ಅನ್ನವನ್ನ ಕೊಟ್ಟಿದ್ದಾನೆ. ಆ ಒಂದು ತುತ್ತು ಅನ್ನದಲ್ಲಿ ಎಲ್ಲರನ್ನ ಕರೆದುಕೊಂಡು ಊಟವನ್ನ ಮಾಡೋಣ ಎನ್ನುವಂತ ಪ್ರೀತಿಯ ದ್ಯೋತಕವಾಗಿ ತಾಳಿಕೋಟೆಯಲ್ಲಿ, ಕೊಣ್ಣೂರಿನಲ್ಲಿ, ನಲವತ್ತೋಡದಲ್ಲಿ, ಮುದ್ದೇಬಿಹಾಳದಲ್ಲಿ ನಮ್ಮ ಸಮಾಜ, ಇಸ್ಲಾಂ ಸಮಾಜ ಎಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿದೆ ಅಲ್ಲೆಲ್ಲರೂ ಕೂಡ ಪ್ರತಿ ವರ್ಷ ರಂಜಾನ್ ತಿಂಗಳಲ್ಲಿ ಇಫ್ತಾರ್ ಕೂಟವನ್ನ ಏರ್ಪಡಿಸುವಂಥದ್ದು ಒಂದು ಸಾಂಗ್ಲೀನವಾದಂಥ ಒಂದು ಕಾರ್ಯ ಅಂತ ಹೇಳ್ಬೋದು. ಇವತ್ತು ಕೂಡ ಹೋದ ವರ್ಷ, ಆಚೆ ವರ್ಷ, ಈ ವರ್ಷವೂ ಕೂಡ ಮುದ್ದೇಬಿಹಾಳದ ಮೈಬೂಬ್ ನಗರದಲ್ಲಿ ಸಮಸ್ತ ಮುಸ್ಲಿಂ ಸಮಾಜದವರಿಗೆ ಇಫ್ತಾರ್ ಕೂಟವನ್ನ ಏರ್ಪಡಿಸಿದ್ದು ಸಮಸ್ತ ಮುಸ್ಲಿಂ ಸಮಾಜದ ವತಿಯಿಂದ ಅವರಿಗೆ ಹೃದಯಪೂರ್ವಕವಾದಂಥ, ಅತ್ಯಂತ ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಇಫ್ತಾರ್ ಕೂಟದಲ್ಲಿ ಎಲ್ಲರೂ ಒಂದೇ ಅನ್ನತಕ್ಕಂಥ ಮುದ್ದೇಬಿಹಾಳದ
ಸ್ನೇಹಿತರೆಲ್ಲ ಪ್ರಥಮವಾಗಿಯೇ ಮಸೀದಿಗೆ ನಮ್ಮ ಸಿರ್ಸಲವರಾಗಿರ್ಬೋದು, ಮುತ್ತುಗೌಡರು ಭಾಳ ಜನ ಮಸೀದಿಗೆ ಫಸ್ಟ್ ಬಂದಿರ್ಬೋದು. ನಾ ಭಾಳ ಸಲ ಬೇರೆ ಬೇರೆ ಮಸೀದಿಗೆ ಹೋಗಿರಿ, ಈ ಮಸೀದಿಗೆ ಬಂದಿದ್ದು ನಾನು ಫಸ್ಟ್ ಅನ್ನುವಂಥ ಮಾತನ್ನ ಹೇಳ್ತಾ, CBSK ಬಗ್ಗೆ ಒಂದು ಎರಡು ಮಾತು ಹೇಳ್ಬೇಕಪ್ಪ ಅಂದ್ರೆ, ಇವತ್ತಿನ ಜಗತ್ತಿನಾಗ ಏನಪ್ಪ ಅಂದ್ರೆ ಯಾರಾದರೂ ಭಾಳ ಜನ ಇದ್ರಪ್ಪ ಅಂದ್ರೆ ಏನು, ಕೊಟ್ಟಿದ್ದು ತರಗೆ ಬಚ್ಚಿಟ್ಟಿದ್ದು ಪರ್ರೆ ಅಂತ, ತಾನೇನು ಗಳಿಸಿಟ್ಟಿರುವಂಥದ್ದು ಪರ್ರೆ ಕೊಡ್ಕೊಂತವ್ರು ಹೆಚ್ಚಾಗುತ್ತಾ ಅನ್ನುವಂಥ ಮಟ್ಟಿಗೆ ಏನೈತಲ್ಲ, ಅದನ್ನು ಯಾರಾದರೂ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಿನಾದ್ಯಂತ ಅಥವಾ ಜಿಲ್ಲೆಯಾದ್ಯಂತ ಮಾಡ್ತಾ ಇದ್ದಾರೆ CBSK ಅನ್ನೋಂಥ ಮಾತನ್ನು ಹೇಳ್ತಾ, ಭಗವಂತ ಇನ್ನೂ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಡ್ತಾ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಜನರಿಗೆ, ತೊಂದರೆಯಲ್ಲಿರುವಂಥ ಜನರಿಗೆ ಅವ್ರ ಸಹಕಾರ ನೀಡುವಂಥ ಶಕ್ತಿ ಭಗವಂತ ನೀಡಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜಗನ್ನಾಥ.